ಹಾಯ್, ಹಲೋ, ನಮಸ್ಕಾರ. Welcome back to the ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಸ್ವಾಗತಂ, ಸುಸ್ವಾಗತಂ.
ಪ್ರತಿಯೊಬ್ಬರ ಜೀವನದಲ್ಲೂ ಒಂದೊಂದು ಮುಖ್ಯವಾದ ದಿನ ಅಂತ ಇದ್ದೇ ಇರುತ್ತಲ್ವ? ಅದೇ ರೀತಿ ಈ ಒಂದು ಸೆಪ್ಟೆಂಬರ್ 17 ನನಗೆ ಬಹಳ ಮುಖ್ಯವಾದ ದಿನ ಅಂತ ಹೇಳ್ಬೋದು. ಏಕೆ ಅಂತ ಅಂದರೆ ಅವತ್ತು ನಮ್ಮ ಮನೆಗೆ ರಾಜಕುಮಾರಿ ಬಂದಂತಹ ಒಂದು ದಿವಸ ಸೆಪ್ಟೆಂಬರ್ 17. ನನ್ನ ಮಗಳು ನೋಡಿ ಇಲ್ಲಿ ಕ್ಯಾಲೆಂಡರ್ ಸೆಪ್ಟೆಂಬರ್ ಬಂದ ತಕ್ಷಣ ಹ್ಯಾಪಿ birthday ದೀಕ್ಷಾ ಅಂತ ಆ ಒಂದು ಡೇಟ್ಗೆ ಅವಳೇ ಬರೆದಿಟ್ಕೊಂಡಿದ್ದಾಳೆ. ನನ್ನ ಮಗಳು ಹುಟ್ಟಿದ ದಿವಸದ ಒಂದು ಫೋಟೋ ಇದು. ಬಾರೋ ಇಲ್ಲಿ. ಎಲ್ಲಂದೆ ಹ್ಯಾಪಿ birthday ಅಂತ ಅನ್ಲಿಲ್ವಲ್ಲ ನೀನು? ಕೈ ಕೊಟ್ಬಿಟ್ಟು ಹೋದ್ರೆ ಕೈ ಹಿಡ್ಕ ಅಕ್ಕ ಮುಂದು. ಹ್ಯಾಪಿ birthday ಅಕ್ಕಮ್ಮ ಅನು. God bless you. ಅಕ್ಕಮ್ಮ ರೆಡಿ ಆಗ್ತಾ ಇದ್ದಾರೆ. ಅಕ್ಕಮ್ಮನ birthday.
ಅಮ್ಮ, ಏನೋ ಐತೆ ಅಲ್ಲಿ.
ನನ್ನ ಮಗಳು ನನಗೆ ಬಹಳ ದೊಡ್ಡ ವರ ಅಂತ ಹೇಳ್ಬೋದು. ಯಾಕಂತಂದರೆ ನನ್ನನ್ನು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರುವಂತಹದ್ದು ಅಂದರೆ ಅದು ನನ್ನ ಮಗಳು. ಬರೀ ನನ್ನ ಕಣ್ಣನ್ನು ನೋಡಿ ನನ್ನ ಫೀಲಿಂಗ್ಸ್ ಅರ್ಥ ಮಾಡ್ಕೊಳ್ತಾ ಇದ್ದಿದ್ದು ಅಂದರೆ ನಮ್ಮಪ್ಪ. ಅದು ಬಿಟ್ಟರೆ ನನ್ನ ಮಗಳು ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ. ಅವಳಲ್ಲಿ ನನಗೆ ಇನ್ನೂ ಒಂದು ಇಷ್ಟ ಆಗೋ ಅಂಶ ಏನಪ್ಪ ಅಂತ ಅಂದರೆ, ಯಾವುದಕ್ಕೂ ಇದುವರೆಗೂ ನಮಗೆ ಇಲ್ಲಮ್ಮ ನಂಗೆ ಇದು ಬೇಕು ಅದು ಬೇಕು ಅಂತ ಕೇಳಿ ಹಠ ಮಾಡಿ ಅಳೋದು ಮಾಡೋದು ಏನೂ ಮಾಡಿಲ್ಲ. ಸಿಚುವೇಶನ್ ಹೇಗಿದೆ ಅದನ್ನು ತುಂಬ ಮೆಚುರಿಟಿಯಾಗಿ ಹ್ಯಾಂಡ್ಲ್ ಮಾಡ್ತಾಳೆ. ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಎಲ್ಲರೂ ಅವಳಿಗೆ ಫೋನ್ ಮಾಡಿ ವಿಶ್ ಮಾಡ್ತಾಯಿದ್ರು. ಹಾಗೆ ಇನ್ನೂ ಯಾರ್ಯಾರೆಲ್ಲ ಅವಳ ಬರ್ತಡೇಗೆ ವಿಶ್ ಮಾಡಿದ್ದಾರೆ ನೋಡಿ.
Happy birthday to you. Happy birthday to you. ಅಕ್ಕ. Happy birthday ಅಕ್ಕ. Happy birthday ಅಕ್ಕಮ್ಮ. Happy birthday ಅಕ್ಕಮ್ಮ. ನಿಂದ ತುಂಬ ಇಷ್ಟ. I love you ಅಕ್ಕಮ್ಮ. Happy birthday ಅಕ್ಕ. Happy birthday. Enjoy day.
More happy returns of the day, Deeksha. May God bless you with a good health, wealth, and happiness in your life. Wishing you a wonderful birthday and a brighter future in your life. Once again, many more happy returns of the day, Deeksha.
Hi Diksha, how are you? Advance many more happy returns of the day, my dear sister. Your day will be filled with happiness, joy and enjoyment in your life. And may God bless you with health, wealth and happiness in your life. Happiest birthday, my dear sweet sister.
Hello Deeksha, ಹೇಗಿದೀಯಾ? ಹುಟ್ಟುಹಬ್ಬದ ಶುಭಾಶಯಗಳು. ಸದಾ ಹೀಗೆ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಇರಬೇಕು, ಗೊತ್ತಾಯ್ತಾ?
Many many happy returns of the day. ದೇವರು ನಿನಗೆ ಆಯುಸ್ಸು, ಆರೋಗ್ಯ, ವಿದ್ಯಾ, ಬುದ್ಧಿ ಎಲ್ಲ ಕೊಟ್ಟು ನಿನ್ನ ತಮ್ಮ, ಅಮ್ಮ, ಅಪ್ಪ, ಅಜ್ಜಿ, ತಾತನ ಜೊತೆ ಹೀಗೆ ಸದಾ ಸುಖವಾಗಿರ್ಬೇಕು, ಗೊತ್ತಾಯ್ತಾ? ದೇವ್ರು ನಿನ್ನ ಆಸೆಗಳು ಏನೇನಿದೆ ಎಲ್ಲ ನೆರವೇರ್ಲಿಯಪ್ಪ. ಪ್ರತಿ ವರ್ಷನೂ ಹೀಗೆ ಸುಖ ಸಂತೋಷದಿಂದ ಬರ್ಡೇನ ಸೆಲೆಬ್ರೇಟ್ ಮಾಡು. ನೋಡೋಣ, ಯಾರು ಗೊತ್ತಾಯ್ತಾ? ಗೆಸ್ ಮಾಡು, ಯಾರು ವಿಶ್ ಮಾಡ್ತಿರೋದು ಅಂತ. ಗೊತ್ತಾಗಿಲ್ವಾ? ಇನ್ನೂ ಗೊತ್ತಾಗಿಲ್ವಾ? ಸ್ವೀಟ್ ತಿಂದ, ಕೇಕ್ ತಿಂದ, ಹೇಗಿದೆ ಸೆಲೆಬ್ರೇಷನ್? ಜೋರ ಇವತ್ತು? ನಮ್ಮನ್ನೆಲ್ಲ ಪಾರ್ಟಿಗೆ ಇನ್ವೈಟ್ ಮಾಡಿಲ್ಲ ನೀನು. ನೋಡು, ನಾವು ಬರ್ತಾ ಇದ್ದೀವಿ ಸರ್ಪ್ರೈಸ್ ಆಗಿ ನಿಮ್ಮ ಮನೆಗೆ ಇವತ್ತು. ಯಾರು ಅಂತ ಗೊತ್ತಾಯ್ತಾ? ಗೆಸ್ ಮಾಡು. Tick tick 1, tick tick 2, tick tick 3. Hey, hi, happy birthday Deeksha. Many many happy returns of the day. Have a great day. Bye bye.
Deeksha, ಹುಟ್ಟುಹಬ್ಬದ ಶುಭಾಶಯಗಳು ಮೊಮ್ಮಗಳೇ. ನಿನ್ನ ದೇವರು ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ ಕಣಪ್ಪ ನನ್ನ ಮೊಮ್ಮಗಳಿಗೆ.
Happy birthday Deeksha. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ. Happy birthday Deeksha.
Happy birthday Deeksha. ನೀನು ತುಂಬ ಕ್ಯೂಟು, ತುಂಬ ಸ್ಮಾರ್ಟು, ತುಂಬ ಲಕ್ಕಿ ನೀನು. Once again happy birthday. ನೀನು ತುಂಬ ಸೈಲೆಂಟು, ಇಷ್ಟೊಂದು ಸೈಲೆಂಟ್ ಇದ್ರೆ ಆಗಲ್ಲ, ಸ್ವಲ್ಪ ಜೋರಾಗು. ನಿನ್ನ ಕನಸೆಲ್ಲ ನನಸಾಗಲಿ. Once again happy birthday darling.
Many many happy returns of the day Deeksha.
Happy birthday Deeksha.
Deeksha, happy birthday. God bless you.
Hi Deeksha, happy birthday.
I love you.
You are my best forever.
Happy birthday. Happy birthday.
ಅಕ್ಕ.
Happy birthday Deeksha.
Happy birthday Deeksha ಅಕ್ಕ.
Happy birthday
ಹಬ್ಬದ ಶುಭಾಶಯಗಳು Deeksha.
Many more happy returns of the day Deeksha.
ನೂರ್ ಕಾಲ ಖುಷಿ ಖುಷಿಯಾಗಿ ಬಾಳು Deeksha.
Always keep smile.
Bye.
Tata.
You.
Hi Deeksha, happy birthday. Have a nice day. ನನಗೆ ನಿನ್ನಲ್ಲಿ ಏನು ಇಷ್ಟ ಆಯ್ತಂದರೆ, ನೀನು ಯಾವುದಕ್ಕೂ ಹಠ ಮಾಡಲ್ಲ, ವಿಕ್ಕನ್ನ ತುಂಬ ಚೆನ್ನಾಗಿ ನೋಡ್ಕೋತೀಯ, ನನ್ನ ಮಗನೂ ಚೆನ್ನಾಗಿ ನೋಡ್ಕೋತೀಯ. ನಿನ್ನ ಹತ್ರ ಮಕ್ಕಳು ಬಿಟ್ಬಿಟ್ಟು ಆರಾಮಾಗಿ ಹೋಗ್ಬೋದು. ನಿನ್ನ ಸ್ಮೈಲ್ ನಂಗೆ ತುಂಬ ಇಷ್ಟ, ಯಾವಾಗಲೂ ಖುಷಿಯಾಗಿದೆ.
Happy happy birthday Deeksha baby.
Wish you happy birthday Deeksha.
Happy birthday, sha-la-la-la. Happy birthday, sha-la-la-la-la. Happy birthday, sha-la-la-la. We wish you a happy birthday. We wish you a happy birthday. May God bless you, sha-la-la-la. May God bless you, Sha-la-la-la-la, may God bless you. Sha-la-la-la, we wish you happy birthday. ಜನ್ಮದಿನವಿದು ನಿಮ್ಮದಾಗಿದೆ, ಶಾಂತಿ ಸೌಖ್ಯವೂ ನಿಮ್ಮದಾಗಲಿ. ಜನ್ಮದಿನವಿದು ನಿಮ್ಮದಾಗಿದೆ, ಶಾಂತಿ ಸೌಖ್ಯವೂ ನಿಮ್ಮದಾಗಲಿ. ಪ್ರಾರ್ಥಿಸುವೆನು ನಿಮ್ಮ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆನು ನಿಮ್ಮ ಆಯುಷ್ಯ ನೂರು ತುಂಬಲಿ, ಪೂರ್ಣವಾಗಲಿ. ಜನ್ಮದಿನವಿದು ನಿಮ್ಮದಾಗಿದೆ, ಶಾಂತಿ ಸೌಖ್ಯವೂ ನಿಮ್ಮದಾಗಿದೆ. A day to dance and joy. Happy birthday to you. A day to be blessed in grace. Happy birthday to you. This day God's gift for you, you are God's gift for us. Happy birthday, happy birthday. We wish you a happy birthday. Happy birthday, happy birthday. We wish you a happy birthday, my dear sweet sister.